ಎಡವಟ್ ಮಾಡ್ಬೇಡ ಕಣ್ಲೆ, ನನ್ನ ಮಗಳು ಮದುವೆ. ಇಲ್ಲ ಜಯಕ್ಕ, ಇಲ್ಲ ಇಲ್ಲ ಇಲ್ಲ, ನೀವು ಮಾತಾಡ್ತಾ ಇರ್ರಿ, ನಾನು ಹೋಗ್ಬಿಟ್ಟು ಊಟಕ್ಕೆ ಏನಕ್ಕಾದ್ರೂ ರೆಡಿ ಮಾಡ್ಬಿಡ್ತೀನಿ. ಓ, ಇನ್ನೂ ಹಂಗಂಗೆ ಬಿಟ್ಬಿಟ್ಟಿದ್ಯಾ ನೀನು? ನಾನು ರೆಡಿ ಮಾಡ್ತಿರ್ತೀನಿ, ಏನಾರ ಒಂದು ಮಾತಾಡ್ತೀರ. ಹ್ಞೂ ಆಯ್ತು. ಎಲ್ಲಮ್ಮ, ನನ್ನ ಸೊಸೆ ಕಾಣ್ತಾನೆ ಇಲ್ಲ. <laughs> ಸ್ನಾನ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ಲು. ಕರಿತೀನಿ ರೀ, ಕರಿತೀನಿ. ರಚ್ಚು, ರಚ್ಚು, ಬಾರೆ ಬಿರ್ನ, ಅದು ಏಸು ಸ್ನಾನ ಮಾಡ್ತೀಯ, ಬಾರೆ ಸರ್ನ. ಈ ಹಳ್ಳಿಗಳಿಗೆ ಇನ್ನೇನು ಹೇಳ್ಬಾರ್ದು ಅಂತ ಇವಾಗ ಗೊತ್ತಾಯ್ತಪ್ಪ. ಅಮ್ಮ, ಇನ್ನೊಂದು ಗ್ರೀನ್ ಟೀ ಹೇಳ. ಏ ಸುಮ್ಮನೆ ಕುತ್ಕೊಳ್ಳ, ರೇಗಿಸ್ಬೇಡ ನನಗೆ. ಹೋಗೆ ಮಾತಾಡ್ಸು, ನೋಡೋಣ ಬಂದ್ಲು ನೋಡು. ಇದ್ಯಾಕೆ ನಮ್ಮಮ್ಮ ನನ್ನ ಹಿಂಗೆಲ್ಲ ಕರ್ಸ್ ನಿಲ್ಸೈತೆ? ಮಾಮೂರೆಲ್ಲ ಅತ್ತೆನೂ ಬಂದ್ಬಿಟ್ಟೈತೆ. ಇವನೆಂದು ನಮ್ಮ ಮನೆಗೆ ಬರ್ತಾನೆ ಇರಲಿಲ್ಲ ನಮ್ಮ ಅತ್ತೆ ಮಗ, ಇವನು ಬಂದ್ಬಿಟ್ಟವನೇ. ಏನು ಸಮಾಚಾರ? ಏನಾದರೂ ನಾನು ನನ್ನ ಮದುವೆಗೇನು ತಯಾರಿ ಮಾಡ್ಕೊಂತಿಲ್ಲ ತಾನೇ? ಛೇ ಛೇ ಛೇ, ಕಾಲೇಜ್ಗೆಲ್ಲ ಅಡ್ಮಿಷನ್ ಮಾಡಿಸ್ಬಿಟ್ಟು ಮದುವೆ ತಯಾರಿನ ಏನಕ್ಕೆ ಮಾಡ್ಕೊಂತಾರೆ? ಹ್ಞೂ, ಮದುವೆ ತಯಾರಿ ಮಾಡ್ಕೊಂತ ಇಲ್ಲ, ಬ್ಯಾರೆ ಏನೋ ಉದ್ದೇಶ ಬಂದಿರ್ಬೋದಾ? ಇಲ್ಲ ಏನಾದರೂ ಇವ್ನು ಮದುವೆ ಸೆಟ್ ಆಗೋಗ್ಬಿಟ್ಟು ಇನ್ವಿಟೇಷನ್ ಕೊಡೋಕೆ ಏನಾದರೂ ಬಂದ್ಬಿಟ್ಟವನ ಏನು? ಅಯ್ಯೋ, ಎದೆಲ್ಲ ಡವ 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 ಅಂತೈತೆ. ಅಯ್ಯೋ ಹಚ್ಚು, ಥೂ, ಫೋನ್ ಬೇರೆ ನಮ್ಮಮ್ಮ ಕೊಡ್ತಾ ಇಲ್ಲ. ಹಚ್ಚು ಫೋನ್ ಮಾಡಿ ಮಾತಾಡೋಣ ಅಂತ ಹೇಳಿದ್ರೆ ಈಗ ಏನು ನಡೀತೈತೆ ಅಂತ ನನಗೆ ಗೊತ್ತಾಯ್ತಿಲ್ಲ ನನಗೆ. ಅಯ್ಯೋ, ಏನು ಮಾಡಲಿ ನಾನು? ಏನು ಮಾಡೋದು ಗೊತ್ತಾಯ್ತಿಲ್ವಲ್ಲ. ಬಾಮ್ಮ ಬಾ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ನಾವೇನ್ ಬ್ಯಾರಾರ? ನಿಮ್ಮ ಮಾವನೇ ತಾನೆ? ಬಾ ಬಾ. ಮೊದ್ಲೆಲ್ಲ ಚಿಕ್ಕ ಹುಡುಗಿನಾಗ ಹಂಗೆ ಹಂಗ್ ಮಾಮ ಮಾಮ ಅಂತ ಓಡ್ಬತ್ತಾ ಇದ್ದೆ, ಈಗ ನೋಡಿದ್ರೆ ಅಷ್ಟು ದೂರ ಹಂಗೆ ನಿಂತ್ಬಿಟ್ಟಿದ್ಯಾ. ಬಾ ಬಾ. ಏನಮ್ಮ ಚೆನ್ನಾಗಿದ್ಯಾ? ಹೆಂಗ್ ಗೊತ್ತಾ ಇದ್ಯಾ? ಹಾ ಮಾವ, ಚೆನ್ನಾಗಿದ್ದೀನಿ. ಹೋ, ನಾನು ನಿನ್ನ ನೋಡಿದಾಗ ತುಂಬಾ ಚಿಕ್ಕ ಹುಡುಗಿ, ತುಂಬಾ ದಿನ ಆಗಿತ್ತು ನೀನು ನೋಡಿ. Nice to meet you. ಹಾ, ಒಳ್ಳೆ ಮೂದೇವಿ ಒಳ್ಳೆ ಕುಗ್ಗಿದ್ದಂಗೆ ಅವಳೆ. ಇವಳು ನನ್ನ ಮನೆ ಸೊಸೆನಾ? ಹ್ಞೂ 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 ಹಳ್ಳಿನಾಗಿದ್ರು ಪ್ಯಾಂಟ್ ಶರ್ಟ್ ಹಾಕೊಂಡು ಅಳ್ಳಾಡೋದು ನೋಡು. ಹ್ಞೂ, ಇವಳು ಬಾಳ್ಗಿಷ್ಟು ಹೆಂಗನ ಮಾಡಿ ಮದುವೆ ತಪ್ಪಿಸ್ಬೇಕಲ್ಲ ನನ್ನ ಕೈಲಿ, ತಡ್ಕೊಳಕತ್ತಿಲ್ಲ ಇವಳನ್ನ ನನ್ನ ಮನೆ ಸೊಸೆ ಅಂತ ಒಪ್ಕೊಳ್ಳೋಕ್ಕೆ. ಯಾವುದಾದ್ರೂ ಫ್ಯಾಷನ್ ಆಗಿರೋ ಸೊಸೆನೋ ಇಲ್ಲ ಫ್ಯಾಷನ್ ಅಂದರೆ ಸಿಟಿನಾಗಿರೋ ಸೊಸೆನೋ ಆದರೆ ಚೆನ್ನಾಗಿರೋದು ಅನ್ನಿಸ್ತೈತೆ. ಏನಮ್ಮ? ಹಾ, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಕಣಮ್ಮ, ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಸರಿನಾ? ಅಯ್ಯೋ, ಓದೋದೆಲ್ಲ ಅರ್ಧಕ್ಕೆ ನಿಂತೋಯ್ತು, ಪಿ ಯು ಸಿಗೆನೆ ನಿಂತೋಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಹಾ ಬೆಂಗಳೂರು ಕರ್ಕೊಂಡೋಗ್ಬಿಟ್ಟು ನಾನೇನು ಚೆನ್ನಾಗಿ ಓದಿಸ್ತೀನಿ. ಮವ, ನಾನು ಕಾಲೇಜ್ಗೆ ಅಡ್ಮಿಷನ್ ಆದೆ. ಅಯ್ಯೋ, ನೀನು ಹೋಗೆ, ನೀನು ಒಳಗಡೆಗೆ ಹೋಗಿ ಮಾತಾಡ್ತೀನಿ, ಹೋಗಿ ಒಳಗಡೆಗೆ. ಹಾ, ಏನೋ ನಡೀತೈತೆ, ಏನು ನಡೀತೈತೆ ಅಂತ ಗೊತ್ತಾಗ್ತಿಲ್ಲ. ಬೆಂಗಳೂರು ಕರ್ಕೊಂಡೋಗ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ತೈತಲ್ಲ, ಏನಕ್ಕೆ? ಎಲ್ಲಮ್ಮ, ನಿನ್ ಗಂಡ ಕಾಣ್ತಾನೆ ಇಲ್ಲ? ವಾಲ್ ತಕೋಗ್ರಿ, ಏಳು ಕಳ್ಸಿದೀನಿ, ಬತ್ತಾರಂತೆ. ಹಾ ಹಾ, ಬರ್ಲಿ ಬರ್ಲಿ.
ಓ, ಚೆನ್ನಾಗಿದ್ದೀರಾ?
ಓ ಬಾಬವ್ರೆ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾಂ ಹಾಂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಏನೇ ಏನಾರ ಮಾಡೋದು ಬಿಟ್ಬಿಟ್ಟು ಸುಮ್ಮನೆ ಕೂರ್ಸಿದ್ಯಾ?
ಇಲ್ಲ, ಒಳಗಡೆ ಅಡುಗೆ ಮಾಡ್ತಾವಳ್ರಿ, ಪೊದ್ದಿ ಬಂದವಳೆ ಮಾಡ್ತಾವಳೆ.
ಅಪರೂಪ ಆಗೋಯ್ತು ನೀವಂತೂ ಬರೋದು.
ಏನ್ ಮಾಡೋಣ, ಕೆಲಸ ಜಾಸ್ತಿ ಇರ್ತದಲ್ಲ ಅಲ್ಲಿ, ಸ್ವಲ್ಪ ತಡ ಆಗೇ ಆಗ್ತದೆ.
ಹ್ಞೂ, ಇನ್ನೇನಪ್ಪ, ಬೆಂಗಳೂರಾಗಿದ್ದೀರಲ್ಲ, ಕೆಲಸನ ಜಾಸ್ತಿ ಇದ್ದೇ ಇರ್ತದೆ. ಹಾಂ, ಏನಪ್ಪ ನೀನು ಏನು ಮಾಡ್ಕೊಂಡಿದ್ಯಪ್ಪ?
ಹಾ, ಈಗ ಸದ್ಯಕ್ಕೆ ಅಪ್ಪನ ಬಿಸ್ನೆಸ್ನ ನೋಡ್ಕೊಂತಾ ಇದ್ದೀನಿ. ಇನ್ನು ಲಾಸ್ಟ್ ಇಯರ್ ಎಜುಕೇಶನ್ ಅಂತ ಕಂಪ್ಲೀಟ್ ಆಯ್ತು. ನನ್ನ ಮಗುನ ಅಮೇರಿಕಾ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ಕೊಳ್ತಾ ಇದೀವಿ. ಏನ್ ಮಾಡೋಣ? ಹ್ಮ್ ಮದುವೆ ಸುಮ್ಮನೆ ಅರ್ಜೆಂಟ್ ಮಾಡ್ತಾ ಇದೀವಿ ಅನ್ನಿಸ್ತಾ ಐತೆ. ಅಣ್ಣ, ಅದೇ ನಾನು ಹೇಳಿದ್ನಲ್ಲ, ಈಗ ಮದುವೆ ವಿಚಾರಣೆ ಹೇಳೋಣ ಅಣ್ಣ. ಇನ್ನೊಂದು ತಿಂಗಳು ಎರಡು ತಿಂಗಳಿಗೆ ಮದುವೆ ಮಾಡ್ಬಿಟ್ಟು ಮುಗಿಸ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ ಕಣಣ್ಣ ನಾನು. ಇನ್ನೊಂದು ತಿಂಗಳು ಎರಡು ತಿಂಗಳಿಗೆ ನೆನೆಯ. ಅಲ್ಲ ಕಣಮ್ಮ, ಅಷ್ಟು ಬೇಗ ಯಾಕೆ ಮದುವೆ ಅಂತ ಹೇಳ್ಬಿಟ್ಟು ನನ್ನ ಮಗ ಇನ್ನೂ ಫಾರಿನ್ಗೆ ಹೋಗ್ಬಿಟ್ಟು ಬರಲಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೀನಿ ನಾನು. ಫಾರಿನ್ಗೆ ಹೋಗ್ಬಿಟ್ಟು ಬರಲಿ, ಅವನು ಅಮೇರಿಕಾ ಕಳಿಸ್ಬೇಕು, ಅವನ್ನ ಅಮೇರಿಕಾ ಕಳಿಸಿ ಬರಲಿ. ಅವ್ನಿಗೊಂದು ಆರು ತಿಂಗಳು ಟ್ರೈನಿಂಗ್ ಐತಲ್ಲಿ. ಪಾಪ ಇಷ್ಟೆಲ್ಲ ಓದೋನೆ, ಓದ್ಬಿಟ್ಟು ಬಂದ್ಮೇಲೆ ನಾನು ಯೋಚನೆ ಮಾಡೋಣ ಅಂತ ಅನ್ಕೊಂಡಿದ್ದೆ. ಏನಣ್ಣ ಅಮೇರಿಕಕ್ಕೆ ಹೋಯ್ತವನ? ಅಲ್ಲ, ನಾನು ಅರ್ಜೆಂಟಾಗಿ ಮದುವೆ ಮಾಡ್ಬಿಡೋಣ, ಸುಮ್ಕೆ ತಡ ಯಾಕೆ ಅಂತ ಅನ್ಕೋತಿದ್ದೆ ನಾನು. ಸುಮ್ಮನೆ ಎಷ್ಟು ದಿನ ಇದು ಮಾಡಿದ್ರು ತಡ ಆಗೋಗ್ಬಿಡ್ತದೆ. ಅದಕ್ಕೆ ಹೊಸ ಬಿರ್ಬಿರ್ನ ಮುಗಿಸ್ಬಿಟ್ಟು ಮದುವೆಯ ಏನೋ ಇದು ಮಾಡೋಣ ಅನ್ಕೊಂಡಿದ್ದೆ.
ಅಲ್ಲ, ಹುಡುಗರ್ನ ಒಂದು ಮಾತು ಕೇಳ್ಬೇಕಲ್ವೇ ಮದುವೆಗಿದ್ವಿ ಅಂತ ಮಾತಾಡೋಕಿನ್ನ. ಏನಪ್ಪ, ನಿನಗೆ ನಮ್ಮ ಹುಡುಗಿ ಇಷ್ಟನಾ?
ಹ್ಞೂ, ಅವ್ನಿಗೆ ಎಲ್ಲಿಷ್ಟ ಐತೆ, ಅವ್ನಿಗೆ ಇಷ್ಟ ಇಲ್ಲ. ಅದು ಯಾಕೆ ಹಿಂಗೆ ಮೇಲ್ ಮೇಲ್ಗಡೆ ಸುಮ್ಮನೆ ಅವನೋ ನಕ್ಕೊಂಡು ನನಗಂತೂ ಗೊತ್ತಾಗ್ತಿಲ್ಲ. ಮೊನ್ನೆ ನನ್ನ ಹತ್ರ ಎಗ್ರಾಡ್ದ, ಆ ಮೂದೇವಿನ ಯಾಕೆ ಮದುವೆ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಈಗ ನೋಡಿದ್ರೆ ಹಿಂಗೆಲ್ಲ ಮಾಡ್ತಾವನೆ. ನಮ್ಮನೇಲಿ ನಮ್ಮಪ್ಪ ಏನು ಡಿಸೈಡ್ ಮಾಡಿದ್ರೆ ಅದೇ ನನ್ನ ಡಿಸಿಷನ್ ಅಷ್ಟೇ. ನಮ್ಮ ಅಪ್ಪನ ಮಾತು ನಾನು ಮೀರಲ್ಲ. ಹಾ, ನನ್ನ ಮಗ ಯಾವತ್ತೂ ನನ್ನ ಮಾತು ಮೀರ್ದೋನೇ ಅಲ್ಲ. ನಾನು ಯಾರಿಗೆ ತಾಳಿ ಕಟ್ಟು ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತಾನೆ.
ಏ, ನನ್ನ ಮಗಳು ಅಷ್ಟೇನೆ, ನಾನು ಹಾಕಿದ ಗೆರೆ ದಾಟೋಳೇ ಅಲ್ಲ ಅವಳಂತೂ. ನೋಡಮ್ಮ, ಹಿಂಗಲ್ಲ ಹಿಂಗಿರ್ಬೇಕು ಅಂತ ಹೇಳಿದ ತಕ್ಷಣನೇ ಸರಿ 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 ಆಯ್ತಪ್ಪ ಆಯ್ತಪ್ಪ ಅಂತ ಹೇಳ್ತಾಳೆ. ಅಲ್ಲ, ನಾನು ನನ್ನ ಹೆಂಡ್ರಿಗೆ ಹೇಳ್ದೆ, ಬ್ಯಾಡ ಕಣಮ್ಮಿ, ಇನ್ನೂ ಎರಡು ಮೂರು ವರ್ಷ ಮದುವೆ ಹೆಂಗೋ ಅತ್ತಾಗೆ ನಡ್ಕೊಂಡು ಹೋಗ್ಲಿ, ಓದ್ಕೊಂತಾಳೆನೋ ಡಿಗ್ರಿಗೆ ಹೋಯ್ತಾಳೆ, ಓದ್ಕೊಂಡು ಹೋಗ್ಲಿ ಅಂತ ಅನ್ಕೋತಿದ್ದೆ. ಅಷ್ಟ್ರಾಗ ಅದು ಯಾಕೋನಪ್ಪ ನಂಗಂತೂ ಗೊತ್ತಿಲ್ಲ, ನನ್ನ ಹೆಂಡ್ರು ಅರ್ಜೆಂಟು ಅರ್ಜೆಂಟ್ ಮಾಡ್ಬಿಟ್ಲು. ನಾನು ಅತ್ತಾಗ ನಿನ್ನಿಷ್ಟ ಕಣಮ್ಮ ಅಂತ ಹೇಳಿ ನಾನು ಸುಮ್ಕ ಆದೆ ಅತ್ತ.
ಹಾ, ನನಗೂ ಹೇಳಿದ್ಲು ಎರಡು ಮೂರು ವರ್ಷ ಬೇಡ ಅಂತ. ಅದೇನೋ ಅಯ್ಯೋ ಟಿ ವಿ ಪಾವಿ ಅವು ಇವು ನೋಡ್ತಾ ಇದ್ರೆ ಕಣ ಭಯವಾಯ್ತದೆ ನನಗಂತೂ, ಶಾನೇ ಭಯವಾಯ್ತದೆ. ಹೆಣ್ಮಕ್ಳನ್ನ ಹೊರಗಡೆ ಕಳ್ಸಕ್ಕುನ್ವೆ ಮೊನ್ನೆ ಅಲ್ದಿ ಮೊನ್ನೆಯಿಂದ ನೋಡ್ತಾನೆ ಇದೀವಿ, ಕೊತ್ಕತ್ತರಿಸದಂತೆ ಅದು ಏನೇನೇನೋ ಮಾಡ್ತಾವ್ರಿ. ಅವೆಲ್ಲ ಯಾಕಣ ನನಗೆ ಭಯವಾಯ್ತದೆ. ಅತ್ತಾಗ ಮದುವೆ ಮಾಡ್ಬಿಟ್ರತ್ತಾಗ ಹೆಂಗೋ ಅತ್ತಾಗ ಮದುವೆ ಮಾಡ್ಕೊಂಡು ಹೋಗ್ಬಿಡ್ತಾರಲ್ಲ ಅಂತ ನನಗೇನೋ ಒಂಥರ ನೆಮ್ಮದಿ.
ಐ ಮದ್ವೆನಾ? ಹಂಗಾರೆ ಮದ್ವೆ ಊಟ ಹೊಸ ಬಟ್ಟೆ ಫಿಕ್ಸ್ ನಂಗಂತನು.
<laughs> ಹ್ಞೂ ಪುಟ್ಟಿ, ಫಿಕ್ಸೆ.
<laughs> ಸರೋಜಕ್ಕ, ಆಗೈತೆ, ಎಲ್ಲ ಊಟನೂ ರೆಡಿ ಆಗೈತೆ. ಕುಂತ್ಕೊಬಿಟ್ರೆ ಅತ್ತಾಗ ಊಟ ಹೆಂಗೋ ಬಡಿಸ್ಬಿಡಣ.
ಹಾ ಹಾ ಪದಿ, ಅದೇ ಮಾತಾಡ್ತಾ ಇದೀವಿ ಏನು ಎತ್ತ ಅಂತ. ಅವರು ಅದೇ ಅಮೇರಿಕಕ್ಕೆ ಹೋಗ್ಬಿಟ್ಟು ಬರ್ಬೇಕಂತೆ ನೋಡಿಯ, ಅದಕ್ಕೆ ಅಮೇರಿಕಕ್ಕೆ ಹೋಗ್ಬಿಡ್ಬೇಕು, ಇನ್ನೂ ಆರು ತಿಂಗಳಾಯ್ತದೆ ಹಂಗೆ ಹಿಂಗೆ ಅಂತ ಹೇಳ್ತಾವ್ರೆ.
ಏ, ಮದ್ವೆ ಮಾಡ್ಕೊಂಡೇನಿ ಹೋಗ್ಬೋದಿತ್ತಲ್ವೇ? ಮದ್ವೆ ಮಾಡ್ಕೊಂಡೇನಿ ಹೆಂಡ್ತಿನೂ ಕರ್ಕೊಂಡು ಹೋಗ್ಬೋದಿತ್ತು.
ಹಾ, ಅದನ್ನೇನು ಪಕ್ಕದೂರ್ ಜಾತ್ರೆ ಅಂತ ಅನ್ಕೊಂಡಿದ್ದೀರಾ? ಹೇಳಿದ ತಕ್ಷಣ ಕರ್ಕೊಂಡು ಕರ್ಕೊಂಡು ಓಕೆ. ಅದು ಅಮೇರಿಕ, ಸುಮ್ ಸುಮ್ಮನೆ ಎಲ್ಲರೂ ಕರ್ಕೊಂಡು ಹೋಗಕ್ಕಾಗಲ್ಲ ಅಣ್ಣ. ಸುಮ್ಮನೆ ನಾನು ಒಂದ್ ಎರಡು ತಿಂಗಳಾಗ ಮದುವೆ ಮಾಡಿ ಮುಗಿಸ್ಬಿಟ್ಟು ಅತ್ತಾಗ ಹೆಂಗೋ ನಾನು ಮದುವೆ ಮಾಡಿ ಮುಗಿಸೋದು. ಆರು ತಿಂಗಳು ಬೇಕಾದ್ರೆ ಅವನು ಅಮೇರಿಕಕ್ಕೆ ಹೋಗ್ಲಿ, ನನ್ನ ಮಗಳು ಬೇಕಾದ್ರೆ ಮದುವೆ ಮಾಡ್ಕೊಂಡು ಬೇಕಾದ್ರೆ ಇಲ್ಲೋ ಇಲ್ಲ ನಿಮ್ಮನೆಗೋ ಎಲ್ಲೋ ಅಂತಾಗಿತ್ತಾಳೆ ಅಷ್ಟೇ ಸಾಕಲ್ವೇ? ಸುಮ್ಮನೆ ತಡ ಮಾಡೋದು ಬೇಡ ಅಂತ ನಾನು ಸುಮ್ಮನೆ. ಈಗೆಲ್ಲ ಒಳ್ಳೆ ಮುಹೂರ್ತ ಐತಂತೆ ಹೇಳ್ತಾ ಇದ್ರು ಪುರೋಹಿತರು, ಒಳ್ಳೆ ಮುಹೂರ್ತ ಐತೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ತಗೆ ಮಾಡಿ ಮುಗಿಸ್ಬಿಡನಿ ಅಂತ ಹೇಳ್ಬಿಟ್ಟು. ಆ ಇನ್ನೇನಿರೋಳೊಬ್ಳು ಮಗಳು. ಆ
ಲೇ ಹೋಗ್ಲಿ, ಒಂದು ವರ್ಷ ನನ್ನ ಡಿಗ್ರಿ ಕಾಲೇಜ್ಗೆ ಹೋಗ್ಬಿಟ್ಟು ಬರ್ಲಿ ಬುಡೆ. ಅವಳು ಕಾಲೇಜು ಕಾಲೇಜು ಅಂತ ಪಿರೂತಿಯಿಂದ ಹೋಗ್ಬಿಟ್ಟು ಕಾಲೇಜಿಗೆ ಸೇರ್ಕೊಬಿಟ್ಟವಳೆ. ಹಾಂ, ನೀನು ನೋಡ್ರೆ ಮೊಂಡಾಟ ಹಿಡ್ಕೊಂಡು ಕುಂತ್ಕೊಂಡಿದ್ಯಾ, ಮದುವೆ ಮಾಡಬೇಕು ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದು ಯಾವ ಮೊಂಡಾಟ ಹಿಡ್ಕೊಂಡಿದ್ಯೋ ನಾ ಕಾಣಿ. ಹಾಂ, ಹೋಗ್ಲಿ ಬಿಡು, ಒಂದು ವರ್ಷ ಒಂದು ವರ್ಷ ಆತಾಗೆ ಡಿಗ್ರಿನ ಮುಗಿಸ್ಕೊಂತದೆ. ಅಷ್ಟಾಗೆ ಹೆಂಗೋ ಇನ್ನೇನು ಓಡೈತಾನ ನಿನ್ನ ಅಳಿಯ. ಹಾಂ, ಹೆಂಗೋ ತಾಗ ಹೋಗ್ಬಿಟ್ಟು ಅಮೇರಿಕಾ ಅಲ್ಲಿ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಓಡಾಡ್ಕೊಂಬಿಟ್ಟು ಬೋರ್ಲಿ. ಅಷ್ಟಾಗೆ ಹೆಂಗೋನುವೆ ಇವಳಿಗೂ ಸಿ ಹಾಂ ಓದಿರೋದೆಲ್ಲ ಸ್ವಲ್ಪ ತಲೆಗೊತ್ತಿ ಅದು ಬೇಕಾದ್ರೆ ಇನ್ನೆರಡು ವರ್ಷ ಬೆಂಗ್ಳೂರಿಗೆ ಹೋಗ್ಬಿಟ್ಟೆ ನೀವು ಓದ್ಕೋತಾಳೆ ಅಷ್ಟೇನೆ.
ರೀ, ನೀವು ಸುಮ್ಕೆ ಕುತ್ಕೋತೀರಾ? ನಾನು ಮಾತಾಡ್ತಿದ್ದೀನಿ ತಾನೇ.
ಏನೋ ಕಣಮ್ಮ, ನಿನ್ನಿಷ್ಟ, ಹೋಗು, ಹೆಂಗನ ಮಾಡ್ಕ, ಎತ್ಲಗನ ಮಾಡ್ಕ.
ಹ್ಮ್ ಪಾಪ ಸರೋಜಕ್ಕನ್ ಗೊತ್ತು ಸರೋಜಕ್ಕನ್ ಕಷ್ಟ.
ಅತ್ತೆ, ಆ, ನಿಜ ಹೇಳಬೇಕು ಅಂತಂದ್ರೆ ನಾನು ಒನ್ ಇಯರ್ ತನಕ ಇಲ್ಲೆಲ್ಲ ಇರೋಕ್ಕಾಗಲ್ಲ. ಆದರೂ ನಿಮ್ಗೆ ಆ್ಯಕ್ಚುಲಿ ನಿಮ್ಗೆ ಹೇಳೋಣ ಅಂತ ಬಂದೆ. ಆ, ಈಗ ಮದುವೆಗೆ ಓಕೆ ಅಂತ ಅನ್ಬೋದೇನೋ, ಬಟ್ ನಾನು ಒನ್ ಇಯರ್ ತನಕ ನಾನು ಅಮೆರಿಕಾ, ಲಂಡನ್ ಅಂತ ಹೇಳ್ಬಿಟ್ಟು ಓಡಾಡಬೇಕಾಗುತ್ತೆ. ನನಗೆ ಬಿಸ್ನೆಸ್ಸು ವರ್ಕು ತುಂಬಾ ಇಂಪಾರ್ಟೆಂಟ್. ಅಪ್ಪ ಆದಮೇಲೆ ನಾನೇ ಬಿಸ್ನೆಸ್ ನೋಡ್ಕೋಬೇಕಲ್ವಾ, ಅದಕ್ಕೆ ನಾನು ಅದನ್ನೇ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಟೂ ಮಂತ್ಸ್ ಅಂತ ಹೇಳ್ತಾ ಇದ್ದೀರಾ, ತುಂಬಾ ಕಷ್ಟ ಆಗುತ್ತೆ ಟೂ ಮಂತ್ಸ್ ಅಂತಂದರೆ. ನನ್ನ ಕೆರಿಯರ್ ಎಲ್ಲ ನಂದು ಕೆರಿಯರ್ ಇದೆ ಅಲ್ವಾ, ಅದೆಲ್ಲನೂ ಸ್ವಲ್ಪ ಇದು ನೋಡ್ಕೋಬೇಕು, ಮಾಡಬೇಕು, ಅದು ತುಂಬಾ ಕಷ್ಟ ಇದೆ. ಅಮೆರಿಕಕ್ಕೆ ನಾನು ಹೋಗೇ ಹೋಗಬೇಕು, ಅಲ್ಲಿ ತುಂಬ ಇಂಪಾರ್ಟೆಂಟ್ ಕೆಲಸ ಬಿಟ್ಟು ಬಂದಿದ್ದೀನಿ. ಅದು ಹಂಗಲ್ಲ ಕಣಪ್ಪ ಅದು. ಸರಿ ಕಣಮ್ಮ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ಆಗಲಿ. ನೀನು ಯಾಕೋ ಸಿಕ್ಕಾಪಟ್ಟೆ ಆಸೆ ಪಡ್ತಾ ಇದೀಯ, ಬೇಗ ಮಾಡ್ಬೇಕು ಬೇಗ ಮಾಡ್ಬೇಕು ಮದುವೆನ ಅಂತ. ನೀನು ಮನ್ಸಾಗ ಅದು ಏನಾಯ್ತೋ ವಿಚಾರ ನನಗಂತೂ ಗೊತ್ತಿಲ್ಲ. ನೀನು ಏನು ಮಾಡಿದ್ರು ಎಲ್ಲ ಒಳ್ಳೇದಕ್ಕೆ ಮಾಡಿರ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆಯಿತು ಸರಿ, ಅದೇ ಅದೇ ಆಗ್ಬಿಡ್ಲಿ. ಸರಿ ಬಿಡು. ಹೆಂಗೋ ನಾನು ಅತ್ತ ಇನ್ನೊಂದು ಎರಡು ತಿಂಗಳಿಗೇನೆ ಮದುವೆ ಮಾಡಿ ಮುಗಿಸ್ಬಿಟ್ಟತ್ತ ಹೆಂಗೋ ಗಂಡ ಹೆಂಡ್ತಿನೂ ಇಬ್ರು ಸೇರ್ಬಿಟ್ಟೆ ಬೇಕಾದ್ರೆ ಅಮೇರಿಕ ಕಳಿಸ್ತೀನಿ. ಒಂದು ವರ್ಷ ಅಲ್ಲ ಐದು ವರ್ಷ ಅಲ್ಲೇ ಇದ್ಬಿಟ್ಟು ಬರಲಿ, ನಮಗಂತೂ ಏನು ತೊಂದರೆ ಇಲ್ಲ. ನಮ್ಮ ನೀನು ಬೆಂಗಳೂರಾಗಿರೋ ನಾನು ಹೆಂಗೋ ನೋಡ್ಕೊಂತೀನಿ. ಹಾಂ, ಅಮೇರಿಕಕ್ಕೆ ಹೋಗ್ಬಿಟ್ಟು ಇಬ್ರು ಆರಾಮಾಗಿ ಬರಲಿ, ಏನು ತೊಂದರೆ ಇಲ್ಲ. ಡ್ಯಾಡಿ ಅದು ಹಂಗಲ್ಲ, ಅದು ಏನು ಅಂದರೆ ಸುಮ್ಮನಿರ, ಮದುವೆ ಮಾಡ್ಕೊಂಡ್ಮೇಲೆ ಹೋದ್ರೇನು ಬೇಡ ಅಂತ ಏನು ಅಮೆರಿಕ ಈಚೆ ಕಡೆ ಕೇಳ್ಬಿಡ್ತೇನೆ ಇನ್ನ? ಹಾಂ, ಆರಾಮಾಗಿ ಹೋಗಿವಂತೆ ಬಿಡು. ನಾನು ಇಲ್ಲಿ ಗಂಟ ಅಮೆರಿಕಕ್ಕೆ ಹೋಗಿಲ್ಲ, ನನ್ನ ಗಂಡ ಹಾಂ ಅವ್ರ ತಂಗಿ ಮಗಳು ಅಂತ ಹೇಳ್ಬಿಟ್ಟು ಕಳ್ಸಕ್ಕೆ ರೆಡಿ ಮಾಡಿರೋದು ನೋಡು. ಥೂ, ಈ ಮೂದೇವಿ ಅಮೆರಿಕಕ್ಕೆ ಹೋಗ್ಬೇಕಾ? ಅಮೆರಿಕದಾಗಿತ್ತಾಳ ಈ ಮೂದೇವಿ. ಥೂ, ಅಯ್ಯೋ ಛೇ.
ಅಯ್ಯೋ ಎದ್ ಬನ್ನಿ, ಈಗೆಲ್ಲ ಮಾತಾಡಿದೆಲ್ಲ ಆಯ್ತಲ್ಲ, ಫಸ್ಟ್ ಊಟ ಮಾಡಿ ಬನ್ನಿ. ಊಟ ಮಾಡ್ಬಿಟ್ಟು ಆಮೇಕಿಂದ ನೀವು ಅದೇನೇನ್ ಬೇಕೋ ಎಲ್ಲ ಮಾತಾಡ್ಕೊಂಡಿರಂತೆ. ಏ ಎದ್ದೊಳಿ ಅಣ್ಣ, ಎದ್ದೊಳಪ್ಪ ಅಣ್ಣ, ಎದ್ದೊಳಿ, ಎದ್ದೊಳಕ್ಕ.
ಹ್ಞೂ ಬರ್ರಿ ಅಣ್ಣ, ಕುಂತ್ಕೊ ಬರ್ರಿ, ಎಲೆ ಹಾಕ್ತೀವಿ, ಉಣ್ಕೊಬಿಟ್ಟು ಆಮೇಲೆ ನಿಧಾನಕ್ಕೆ ಮಾತಾಡೋಣ ಬನ್ನಿ. ಹ್ಞೂ ನಡಿಯವ.
I I I I ರಚ್ಚು ಅಕ್ಕ, ರಚ್ಚು ಅಕ್ಕ, ನೀನು ಮದ್ವೆ ಫಿಕ್ಸು, ನನ್ಗಂತೂ ಊಟ ಫಿಕ್ಸು, ಹೊಸ ಬಟ್ಟೆ ಫಿಕ್ಸು. I I ಡಿಂಕಣಕ ಡಿಂಕಣಕ, ಹೊಸ ಬಟ್ಟೆ ಫಿಕ್ಸು. ಅಮ್ಮ ಹೇಳೈತೆ ನಾಲ್ಕು ಜೊತೆ ಬಟ್ಟೆ ಕೊಡಿಸ್ತೀನಿ ಮದ್ವೆಗೆ ಅಂತ ಹೇಳ್ಬಿಟ್ಟು. ಐ ಅಕ್ಕ, ನನ್ಗೋಸ್ಕರ ಪಾನಿಪುರಿ ಎಲ್ಲ ನಮ್ಗೆ ಮದ್ವೆಗೆ ಇಕ್ಕಿಸ್ಬಿಡಿ ಸರಿನಾ? ನಾನಂತೂ ನಾಲ್ಕು ಪ್ಲೇಟ್ ತಿನ್ಕೊಬಿಡ್ತೀನಿ.
ಅಮ್ಮ ಫೋನು ಕೊಡ್ತಿಲ್ಲ, ಏನು ಕೊಡ್ತಿಲ್ಲ. ನಾನು ಇವಾಗ ಹೆಂಗೆ ಹೋಗ್ಬಿಟ್ಟು ಅಚ್ಚುಗೆ ಹೇಳಿ? ನನಗೆ ಯಾವ ಅಮೇರಿಕನೂ ಬೇಡ, ಏನು ಬೇಡ, ನಾನಂತೂ ಅಚ್ಚುನೇ ಮದುವೆ ಮಾಡ್ಕೋಬೇಕು. ಥೂ, ಏನು ಮಾಡಲಿ ಇವಾಗ? ನನಗೆ ತುಂಬಾ ಬೇಜಾರಾಗ್ತಾಯ್ತಲ್ಲ, ಈಗ ಏನಪ್ಪ ಮಾಡಲಿ? ನಾನಂತ ಅವನನ್ನು ಬಿಟ್ಬಿಟ್ಟಿರಕ್ಕಂತೂ ನಾನು ಆಗದೇ ಇಲ್ಲ. ಅಚ್ಚು ಎಲ್ಲಿದೆಯೋ ಬಾರೋ. ಥೂ, ನಾನು ಮಾತಾಡೋಕ್ಕೆ ಫೋನು ಇಲ್ಲ, ಅಮ್ಮ ಹೊರಗಡೆ ಕಳಿಸ್ತಾನೂ ಇಲ್ಲ ನನ್ನ. ಏನು ಮಾಡಲಿ? ಹೆಂಗಾದರೂ ಮಾಡಿ ನಾನು ಇಲ್ಲಿಂದ ಹೋಗ್ಲೇಬೇಕು ಇವಾಗ. ಹೆಂಗೆ ಮಾಡಿ ಹೋಗ್ಲಿ? ಹೆಂಗನ ಮಾಡಿ ಅಚ್ಚುನ ಮೀಟ್ ಮಾಡ್ಕೊಂಬಿಟ್ಟು ಬರಬೇಕು. ಆವಾಗೇನು ಎಲ್ಲನೂ ನಾವಿಬ್ರು ಏನೋ ಒಂದು ಸೊಲ್ಯೂಷನ್ ಮಾಡ್ಕೊಳಕ್ಕಾಗೋದು. ಇಲ್ಲೇ ಇದ್ಬಿಟ್ರೆ ನಮ್ಮಮ್ಮ ಮದುವೆ ಮಾಡಿ ಕಟ್ಬಿಡ್ತದೆ. ಅಲ್ಲ, ಕಾಲೇಜ್ಗೆ ಹೋಗು ಅಂತ ಹೇಳ್ಬಿಟ್ಟು ಅದು ಯಾಕೆ ಇದ್ದಕ್ಕಿದ್ದಂಗೆ ಮದುವೆ ಫಿಕ್ಸ್ ಮಾಡ್ತು? ಅಮ್ಮಂಗೆ ನಮ್ಮ ವಿಷಯ ಗೊತ್ತಾಗೈತೆ ಅಂತ ಅನ್ನಿಸ್ತದೆ, ಅದಕ್ಕೆ ಮದುವೆ ಫಿಕ್ಸ್ ಮಾಡ್ತು ಅನ್ನಿಸ್ತದೆ. ಇಲ್ಲ ಅಂದಿದ್ರೆ ಅಮ್ಮ ಯಾಕೆ ಮದುವೆ ಫಿಕ್ಸ್ ಮಾಡ್ಸೋದು ಇದ್ದಕ್ಕಿದ್ದಂಗೆ? ನನಯ ನಾನು ಈ ವಿಷಯ ಎಲ್ಲ ಹೇಳ್ಬೇಕು ಅಚ್ಚುಗೆ. ಅವನಿಗೂ ಗೊತ್ತಾಗ್ಬಿಟ್ಟು ಅವ್ನು ಏನಾರ ಮಾಡ್ಕೊಬಿಟ್ರೆ ನನ್ನ ಮ್ಯಾಲ ಪಿರಾಣನೇ ಇಕ್ಕೊಂಡವನೇ.